ಎಂದೂ ಬೀಗದೆ ಸದಾ ಬಾಗುತ್ತಾನೆ ನಮ್ಮ ಹೃದಯದ ಅರ್ಧ ಭಾಗವನ್ನ ಆವರಿಸಿರುವಂಥವ್ರು ಕಿಚ್ಚ ಸುದೀಪ್ ಅವರ ನಡತೆಯಿಂದ, ನಡವಳಿಕೆಯಿಂದ. ಒಂದು ಜೋರಾದ ಚಪ್ಪಾಳೆ. ವೇದಿಕೆಯಲ್ಲಿ ಇವತ್ತೇನ್ ಅನ್ಸ್ತಿದೆ ಅಂದ್ರೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎನ್ನುವಂಥ ಭಾವ ಮೂಡ್ತಾ ಇದೆ. ಧನ್ಯವಾದಗಳು. ಬ್ಯುಸಿ ಸ್ಕೆಡ್ಯೂಲ್ ನಡುವೆ ಕೂಡ ಎಸ್‌ವಿಆರ್ ಅವರ ಸಾಧನೆಯನ್ನ ಗೌರವಿಸ್ಬೇಕು, ಅದನ್ನ ಸ್ಮರಿಸ್ಬೇಕು ಅನ್ನೋ ಸಲುವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಎಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದಗಳು. ಎಸ್‌ವಿಆರ್ @ 50 ಉದ್ಘಾಟನೆಗೊಂಡಿದೆ. ನಮ್ಮ ಪ್ರೀತಿಯ 6 ಅಡಿ ಕಟ್ಔಟ್ ಅದ್ಭುತವಾಗಿ ಮಾತಾಡಿ ತೆರಳ್ತಿದ್ದಾರೆ. ಅವರೇ ತಿಳಿಸಿದ ಹಾಗೆ ಶೂಟಿಂಗ್ ಅರ್ಧಕ್ಕೆ ನಿಲ್ಲಿಸಿ ಬಂದಿರುವಂತದ್ದು ಅಂತ. It
interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.